ಏನು ಮಾಡೋದೀಗ? ವೇದ, ವಿಶ್ವ ಏನಂದ್ರು? ಬರ್ತಾರಂತ?
ಅಯ್ಯೋ, ಫೋನ್ ಎತ್ತುತ್ತಿಲ್ಲ ಅಮ್ಮ.
ಇನ್ನೊಂದ್ಸರಿ ಮಾಡೆ.
ಅಮ್ಮ, ನಾಲ್ಕೈದು ಸರಿ ಮಾಡಿದೀನಿ, ಫೋನ್ ಎತ್ತಿಲ್ಲ ಅವರು.
ಅಯ್ಯೋ ದೇವ್ರೇ, ಏನ್ ಮಾಡೋದೀಗ? ಕೃಷ್ಣ, ನಿನ್ ಕೈ ಮುಗಿದ್ ಕೇಳ್ಕೊತೇನೆ, ಸ್ವಲ್ಪ ಕರುಣೆ ತೋರ್ಸಪ್ಪ. ನನ್ ಮಗಳು ಸೌಂದರ್ಯಂಗೆ ಆಸ್ಪತ್ರೆ ಕರ್ಕೊಂಡು ಹೋಗೋದಕ್ಕೆ ಏನಾದ್ರೂ ದಾರಿ ತೋರ್ಸು. ಏನ್ ಮಾಡೋದು ಯೋಚನೆ ಮಾಡು.
ಮೂರ್ತಿ ಚಿಕ್ಕದಾದ್ರೂ ನಿನ್ ಕೋಪನ ಇಡೀ ಮಂಗಳೂರು ಬಂದರ್ಗೆ ಹಂಚ್ಕೊಂಡ್ ಬರ್ಬೇಕು. ದೊಡ್ಡೋರು ಸರಿಯಾಗಿ ಹೇಳಿದ್ದಾರೆ, ಚೋಟ್ ಮೆಣಸಿನ್ಕಾಯಿ ಖಾರ ಜಾಸ್ತಿ ಅಂತ. ನಿನ್ನಲ್ಲೂ ಅಷ್ಟೇ ಕರುಣೆ ಇದೆ, ಅದು ನನಗೆ ಇಷ್ಟ ಆಗಿತ್ತು. ಅಲ್ಲ, ಈ ನಿನ್ನ ವಿಕ್ರಮ್ನ ಯಾವಾಗ ಅರ್ಥ ಮಾಡ್ಕೋತೀನಿ ನೀನು? ತಿರುಪತಿ ಏನಾದರೂ ವರ್ಕ್ ಆಗುತ್ತಾ? ಹಲೋ ವೇದ ಮೇಡಮ್, ಇಷ್ಟೊತ್ತಲ್ಲಿ ನನ್ನ ನೆನೆಸ್ಕೊಂಡಿದ್ದೀರಾ, ಏನು ವಿಚಾರ?
ಹಲೋ ವಿಕ್ರಮ್, ಅದು
ಬೇತಾಳ ಏನಾಯ್ತು?
ವಿಕ್ರಮ್, ಸೌಂದರ್ಯಕ್ಕಂಗೆ ಹೆರಿಗೆ ನೋವು ಸ್ಟಾರ್ಟ್ ಆಗ್ಬಿಟ್ಟಿದೆ. ನೀನ್ ದಯವಿಟ್ಟು ಬೇಗ ಬಾ ಪ್ಲೀಸ್.
ವೇದ ಅವರೇ, ನೀವೇನು ಹೆದರ್ಕೋಬೇಡಿ, ಸ್ವಲ್ಪ ಧೈರ್ಯವಾಗಿರಿ. ಅಕ್ಕನಿಗೇನೂ ಆಗಲ್ಲ, ನಾನು ಬರ್ತಾ ಇದ್ದೀನಲ್ಲ, ಧೈರ್ಯವಾಗಿರಾ.
ಸರಿ.
ನನಗೆ ಧೈರ್ಯ ಇಲ್ಲ, ಹೊಸದಾಗಿದೆ ಇದೆಯಲ್ಲ.
ಅಮ್ಮ, ಅಮ್ಮ, ಅಮ್ಮ,
ಅಪ್ಪು ನಿಂತ್ಕೊಳ್ಳೋ,
ಅಮ್ಮ, ಅಮ್ಮ,
ಅಪ್ಪು ನಿಂತ್ಕೊಳ್ಳೋ, ಶಕುಂತಲಾ ನಿಲ್ಲು, ಶಕುಂತಲಾ.
ನಿಲ್ಲಮ್ಮ, ನಾನು ಕೂಡ ಬರ್ತೀನಿ. ಅಮ್ಮ.
ವಿಕ್ರಮ್, ಏನ್ ಯೋಚನೆ ಮಾಡ್ತಿದ್ಯಾ? ಹೋಗ್ಲಾ ಬೇಡ್ವಾ ಅಂತನಾ? ಇಂಥ ಟೈಮಲ್ಲಿ ಸಹಾಯ ಮಾಡಿದ್ರೆ ಒಂದಲ್ಲ ಕಣೋ, ಎರಡು ಜೀವ ಉಳಿತವೆ. ಆ ಪುಣ್ಯ ನಿನಗ್ ಸೇರತ್ತೆ. ಅವತ್ತು ಈ ನಿನ್ನಮ್ಮ ಇದೇ ತರ ಸುರಿಯೋ ಮಳೆಲಿ ನಿನ್ ಬಿಟ್ಟು ಹೋಗಿದ್ ತಪ್ಪನ್ನ ನೀನ್ ಮಾಡ್ಬೇಡ. ನಾನ್ ಮಾಡಿದ ತಪ್ಪಿಗೆ ಸಾಧ್ಯವಾದ್ರೆ ನನಗ್ ಕ್ಷಮಿಸು. ಪಾಪ ನೀನ್ ಬರ್ತೀಯ ಅಂತ ವೇದ ಕಾಯ್ತಿದ್ದಾಳೆ. ನಿನ್ನ ನಂಬಿ ಎರಡು ಜೀವ ಉಸಿರು ಬಿಗಿ ಹಿಡ್ಕೊಂಡು ಕಾಯ್ತಿದ್ದಾವೆ. ಬೇಗ ಹೊರಡು, ಹೊರಡು ವಿಕ್ರಮ್. ಡಾಕ್ಟರ್ ಹೇಳಿ.
ಮೊದಲು ಅವ್ರ ಮೇಲೆ ಒಂದು ಬಟ್ಟೆ ಒತ್ಸಮ್ಮ.
ಏನಾಗಲ್ಲ ಕಣೆ, ಧೈರ್ಯ ತಗೋ. ಡಾಕ್ಟರ್,
ಹಾಗೆ ಬಿಸಿನೀರು ಕಾಯಿಸ್ಕೊ ಬನ್ನಿ. ಹಾಗೆ ಜೊತೆಯಲ್ಲಿ ಕೊಬ್ಬರಿ ಎಣ್ಣೆನೂ ತಗೊಂಬಂದಿಟ್ಕೊಳ್ಳಿ.
ಕೊಬ್ಬರಿ ಕೊಬ್ಬರಿ ಬಿಸಿನೀರು ಬಿಸಿನೀರು ಕೊಬ್ಬರಿ ಅಲ್ಲಿ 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 ಅಲ್ಲಿದೆ ನೋಡು. ತಡ್ಕೊಳ್ಳು ತಡ್ಕೊ, ಏನಾಗಲ್ಲ, ಸ್ವಲ್ಪ ಧೈರ್ಯ ತಗೋ ಆಯ್ತಾ? ವಿಕ್ರಮ್ ಸ್ವಲ್ಪ ಬೇಗ.
ನೀನೆ ಭವ್ಯ ಅಗ್ನಿಯೋ, ನೀನೆ ತೇಜವಾಯುವೋ, ಬೆಟ್ಟ ದಾರಿ ಬಿಟ್ಟಿದೆ ನೀನು ನಡೆದರೆ. ನೀನು ಆಜ್ಞೆ ಮಾಡಲು ಸೂರ್ಯ ರಥವ ಕಳಿಸುವ, ಅಷ್ಟ ದಿಕ್ಕೆ ಸಾರಥಿ ಪಥವ ಚಲಿಸುತ್ತ, ನಿನ್ನ ಕೈಯ ರೇಖೆಯೇ ಕಾಲವು ಸಾಗುವಂತ ಸೇತುವೆ. ಇಂದ್ರನೇ ಧಾರೆ ಎರೆದ ನಿನ್ನಯ ಗೆಲುವಿಗೊಂದು ಶಸ್ತ್ರವೇ. ನಕ್ಷತ್ರ ಚಪ್ಪರವು ನೋಡಿಲ್ಲಿ ನಿನ್ನಯ ಅಬ್ಬರಕ್ಕೆ, ಮಂಗಳ ಭೂಮಿ ಬಳಿ ಬಂದನು ನಿನ್ನಯ ಸಿಂಧೂರಕ್ಕೆ ವೀರ ಬಾರೋ, ರಣರ ಭಸವೆ ಬಾರೋ, ಜಯ ನಿನದೇ ಬಾರೋ, ನಿನದೇ ಬಾರೋ ಬಾರೋ ವೀರ ಉಜ್ವಲಿಸು ಬಾರೋ, ನೀನಲ್ಲದೆ ಯಾರೋ, ನೀನಲ್ಲದೆ ಯಾರೋ ಯಾರೋ.
ವಿಕ್ರಮ್, ಹೆಣ್ಮಗು.
ಹೆತ್ತ ತಾಯಿನ ನನ್ನ ಜೊತೆಗಿರ್ಲಿಲ್ಲ, ಆದ್ರೆ ನೀವು.
ಏ ಅಕ್ಕ, ನೋಡಿಲಿ, ಇವತ್ತಿಗೆ ಗೊಂಬೆ ಹುಟ್ಟಿಗೆ ನಾನ್ ಸಾಕ್ಷಿಯಾಗಿದ್ದೀನಿ. ಇದಕ್ಕಿಂತ ಭಾಗ್ಯ ಬೇಕಾ? ಸ್ವಲ್ಪ ಆರಾಮಾಗಿ ರೆಸ್ಟ್ ಮಾಡಿ ನೀವು. ಹಾಂ, ರೆಸ್ಟ್ ಮಾಡ್ಕೊಳ್ಳಿ.
ವಿಕ್ರಮ್ ಅವರೇ, ಏನದು ಕೈಗೆ ರಕ್ತ?
ಅದು ಅರ್ಜೆಂಟಲ್ಲಿ ಎಲ್ಲೋ ತಾಗಿರ್ಬೇಕು. ಏ, ಇದೆಲ್ಲ ಏನಿಲ್ಲ, ನೀವು ಆರಾಮಾಗಿ ರೆಸ್ಟ್ ಮಾಡಿ ನೀವು.
ಅದೇಗಾಗತ್ತೆ ವಿಕ್ರಮ್ ಅವರೇ? ತಮ್ಮ ಅಕ್ಕನ ಒಳಿತನ್ನ ಬಯಸ್ಬೇಕಾದ್ರೆ ನಾನ್ ನಿಮ್ ಬಗ್ಗೆ ಯೋಚನೆ ಮಾಡ್ಬಾರ್ದಾ? ಬನ್ನಿ ಇಲ್ಲಿ, ಕೈ ಕೊಡಿ.
100 ಕೋಟಿ ದೇವರು ಒಂದು ಗೂಡಿ ಬಂದರು, ಇವಳ ನಿಲ್ಲರು. ಜಯ ಹೇ ಜಯ ಹೇ. ನಿಂದೇ ಸೃಷ್ಟಿ ಎಲ್ಲರೂ, ಜಗಕ್ಕೆ ಮೊದಲು ನೀ ಗುರು, ಗೆಲುವೆ ಏನೇ ಬಂದರು ಜನನೀ ಜನನೀ. ಧರಣಿಯೆಂದು ಬರೆದರು ಕವಿತೆ ಬರೆಯೋರು, ದೇವರೆಲ್ದೇ ನುಡಿದರು ಚರಿತೆ ಬರೆದೋರು. ಹೆಣ್ಣು ನಾರಿ ದೇವಿ ರೂಪ, ಬಾಳ ಬೆಳ್ಳಿ ನಂದ ದೀಪ, ತಾಯಿ ಪತ್ನಿ ನಾನಾ ರೂಪ ಸ್ತ್ರೀ. ಹೆಣ್ಣು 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 ನನ್ನ ನಿನ್ನ ತಾಯಿ ಪತ್ನಿ.
ವೇದ, ವಿಕ್ರಮ್ ಕೈಗೆ ಮಗುನ ಕೊಡು, ಎತ್ಕೊಳ್ಳಿ.
ಏಯ್, ನನ್ನ ಮಗು ಎಲ್ಲ ಎತ್ತಕ್ ಬರಲ್ಲ ಬರಲ್ಲ, ನನ್ನ ಕೈಲಿ ಆಗಲ್ಲ ಆಗಲ್ಲ.
ನಿನ್ ಕೈಲಾಗುತ್ತೆ, ಬಾ ವಿಕ್ರಮ್.
ಏ ಸುಮ್
ಬಾ ಅನ್ನಲ್ಲ, ಬಾ. ಬಾ ವಿಕ್ರಮ್.
ನಿನ್ನ ಪುಟ್ಟ ಪಾದ ಹೊತ್ತ ಈ ಭೂಮಿಗೂ ಸಂತೋಷವೇ, ಮಣ್ಣಲ್ಲಿರೋ ಮುತ್ತೇ ನೀನು ನನ್ನ ಪಾಲಿಗೆ ಆನಂದವೇ. ಈ ನಡೆಯಲಿ ನಿನ ನುಡಿಯಲಿ ನಾ ಕಂಡೆ ರಾಗ ಸುದೆ, ಹೂದೋಟದಿ ನಿನ ಮಾತನೆ ತಂಗಾಳಿ ಸೂಸುತ್ತಿದೆ. ಜೇನಂತ ಸಿರಿ ನೀನೇ ನಲಿದಾಡೋ ನಗುವೆ, ತೇಲುವ ತಣ್ಣನೆ ಮೇಘದಲ್ಲಿ ಜಾರಿದ ಚಿನ್ನದ ಮಳೆ ಹನಿನಿ.
ನಾನು ಚಿಕ್ಕವನಿರ್ಬೇಕಾದ್ರೆ ನಮ್ಮಮ್ಮನೂ ನನ್ನ ಹೀಗೆ ಎತ್ಕೊಂಡಿರ್ಬೋದಲ್ಲ.
ಸೇರುವ ನನ್ನ ಊಹೆಯ ಮಾಯವ ಮಾಡಿರುವೆ, ಆ ಕಾಲವು ನಡೆಯುತ್ತಿದೆ ನಿನ್ನ ನೆರಳೆ ತಾನಾಗಿ.
ಲೋ, ಎಲ್ಲರೂ ಫಾಲೋ ಮಾಡ್ತೀರಾ ನೋಡಿ. ಗಾಡಿ ಸ್ವೀಟ್ ಬಾಕ್ಸ್ ಇದೆ, ತಗೊಂಡು ಎಲ್ಲರೂ ಹಂಚ್ಕೊಂಡು ಬನ್ನಿ. ಹಾಗೆ ಇನ್ನೊಂದು ವಿಷಯ, ನೀವು ಇಲ್ಲಿ ಬಂದರೆ ಪ್ರೀತಾಳ ಕೋಪ ಮಾಡ್ಕೋತಾರೆ.
ಅಣ್ಣ, ಅವ್ರ ಕೋಪ ಮಾಡ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನೀನು ಅದನ್ನ ನೆನಪು ಮಾಡಿ ನೆನಪು ಮಾಡಿ ಅವ್ರ ಕೋಪ ಮಾಡ್ಕೊಳಂಗ್ ಮಾಡ್ತಿದ್ಯಾ.
ವಿಷಯ ಕರೆಕ್ಟ್ ಉಂಟು, ನಾವಿಲ್ಲಿರಬಾರ್ದು ಅಷ್ಟೇ ತಾನೇ?
Get out. Madam ಅವರೇ, ಸ್ವೀಟ್ ತಗೊಳ್ಳಿ.
ಯಾವ ಖುಷಿಗೆ?
ನಿನ್ನೆ ಸೌಂದರ್ಯಕ್ಕನಿಗೆ ಮಗು ಆಯ್ತಲ್ಲ, ಆ ಖುಷಿ.
Thank you.
ಯಾಕೆ ಸ್ವೀಟ್ ಕೊಟ್ಟಿದ್ದಕ್ಕ?
ನನ್ನ ಹೆಲ್ಪ್ ಮಾಡಿದ್ದಕ್ಕೆ.
ನೋಡಿ ಮೇಡಮ್, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು ಅಂತ ಚಿಕ್ಕವನಿರ್ಬೇಕಾದ್ರೆ ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ. ಇನ್ನ ಇಷ್ಟಪಡೋರಿಗೆ ಸಹಾಯ ಮಾಡದಿರ್ತೀನ?
ಇಷ್ಟಪಡೋರು
ಅಂದ್ರೆ ನಿಮ್ಮ ಮನೆಯವ್ರಿಗೆ ನೀವು ತುಂಬಾ ಇಷ್ಟ ಅಲ್ವಾ, ಅದನ್ನ ಹೇಳಕ್ ಬಂದೆ.
ಕೈ ಕೊಡು.
ಒಂದ್ಸರಿ ಕೈ ಇಟ್ಕೊಂಡ್ರೆ ಬಿಡೋ ಮಾತೇ ಇಲ್ಲ ಮೇಡಮ್.
ಡೈಲಾಗ್ ಕೊಡು.
ಎದೆಯಾಳೋ ದಣಿ ನೀನೆ, ಈ ಜೀವ ನಿನ್ನದೇನೆ, ಕನಸೇ ಕಂಡು ಮರುಳಾದೆ ನಾನೇ.
ಸಹವಾಸ ಸವಿತಾನೆ ನಡೆವಾಸೆ ಜೊತೆಗೇನೆ, ಕಿವಿ ಮಾತಲ್ಲೇ ಸೆಳೆದೆ ಮನದನ್ನೇ.
ಉಸಿರೇ ಉಸಿರೇ ಸುಳಿವ ಹೆಸರೇ ನಿನದೇ.
ಇನ್ ಮುಂದೆ ವೇದ ವಿಕ್ರಮ್ ಫ್ರೆಂಡ್ಸ್.
ನಿಜಾನ?
ಡೌಟಾ?
ಆಗಲ್ಲ, ನಿನ್ ಬಾಯಿಂದ ಈ ಮಾತು ಕೇಳಬೇಕು ಅಂತ ಎಷ್ಟು ದಿನಗಳಿಂದ ವೇಟ್ ಮಾಡ್ತಿದ್ದೆ ಗೊತ್ತಾ? ಒಟ್ನಲ್ಲಿ ನಿನ್ನೆ ಹುಟ್ಟಿರೋ ಸೊಸೆ ನನ್ನ ಪಾಲಿಗೆ ತುಂಬಾನೇ ಲಕ್ಕಿ.
ಏನು ಸೊಸೆನಾ?
ಅಂದ್ರೆ ಇವಾಗ ಸೌಂದರ್ಯ ಅಕ್ಕ ನನಗೆ ಅಕ್ಕ ಅಂದಮೇಲೆ ಅವ್ರ ಮಗಳು ನನಗೆ ಸೊಸೆ ತಾನೆ, ನನ್ನ ಮಾವ ತಾನೆ. ಆದಷ್ಟು ಬೇಗ ನಿನ್ನ ಚಿಕ್ಕಮ್ಮನ ಮದುವೆ ಆಗ್ತೀನಿ. ಇವಾಗ ಫ್ರೆಂಡು, ಆಮೇಲೆ ಲವರು, ನೆಕ್ಸ್ಟ್ ಮ್ಯಾರೇಜ್.
ಏನು ಯೋಚನೆ ಮಾಡ್ತಿದ್ಯಾ?
ಮದುವೆ ಬಗ್ಗೆ.
ಹ್ಮ್?
ಅಂದ್ರೆ ಆ ಮಗು ಎಷ್ಟು ಕ್ಯೂಟ್ ಆಗಿದೆಯಲ್ಲ ಅಂತ ಹೇಳಕ್ ಬಂದೆ.
ಆಕ್ಚುಲಿ ನೀನು ನನ್ನನ್ನು ಹೊಗಳ್ತಿದ್ಯಾ ಇಲ್ಲ ಮಗುನ ಹೊಗಳ್ತಿದ್ಯಾ ಗೊತ್ತಾಗ್ತಿಲ್ಲ ನಂಗೆ.
ಫ್ರೆಂಡ್ಶಿಪ್ ಆಗಿದೆ ಅಲ್ವಾ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ.
ಅಲ್ಲ, ನಿನ್ನ ದುಶ್ಮನಾಗೇ ನನ್ನ ಕೈ ಸಹಿಸ್ಕೊಳಕ್ಕಾಗಿಲ್ಲ, ಇನ್ನು ಫ್ರೆಂಡಾಗಿ ಹೆಂಗಪ್ಪ ಸಹಿಸ್ಕೊಳ್ಳಿ?
ಅಂದ್ರೆ ನಾನು ಅಷ್ಟೊಂದು ಕೆಟ್ಟವನಾ?
ಅಯ್ಯೋ ಇಲ್ಲ ಇಲ್ಲ, ನಾನು ಹಾಗೆಲ್ಲ ಹೇಳಿದ್ದು. ಅಂದ್ರೆ ನೀನ್ ದುಶ್ಮನಾಗಿದ್ದಾಗಲೇ ಅಷ್ಟೆಲ್ಲ ಸಹಾಯ ಮಾಡಿದೆ, ಇನ್ನು ಫ್ರೆಂಡ್ ಆಗಿದ್ಯಾ ಸಹಾಯ ಮಾಡದೆ ಇರ್ತೀಯಾ? ಆ ಕಾನ್ಫಿಡೆನ್ಸಲ್ಲಿ ಹೇಳ್ದೆ ಅಷ್ಟೆ.
ಸರಿ, ನಂಬಿಕೆ ನನ್ನ ಮೇಲೆ ಇದೆಯಲ್ಲ, ಸಾಕ್ ಬಿಡಿ.
ವೇದ, ವೇದ,
ಸೇಟೋಣ, ನೀವೇನಿಲ್ಲಿ? ಅಲ್ಲ ಅಣ್ಣ, ಈ ಥರ ಬೆಳಗ್ಗೆ ಬೆಳಗ್ಗೆ ಅಂಗಡಿ ಮುಂದೆ ಬಂದು ನಿಂತ್ಕೊಂಡ್ಬಿಟ್ರೆ ವ್ಯಾಪಾರ ಎಲ್ಲ ನಾವು ಹೇಗೆ ಮಾಡಬೇಕು? ಬಂದಿರೋ ಕಸ್ಟಮರ್ಸ್ ಎಲ್ಲ ಏನಂತ ಅನ್ಕೊಳ್ಳಲ್ಲ. ಪ್ಲೀಸ್ ಅಣ್ಣ, ನನ್ನ ನಂಬಿ, ನಾನು ನಿಮ್ಗೆ ದುಡ್ಡು ಕೊಟ್ಟೆ ಕೊಡ್ತೀನಿ. ನೀವಾಗ ಬಂದು ಗಲಾಟೆ ಮಾಡಿದ್ರೆ ಖಂಡಿತ ವ್ಯಾಪಾರ ಎಲ್ಲ ಹಾಳಾಗ್ಬಿಡುತ್ತೆ.
ವೇದ, ಒಂದು ನಿಮಿಷ ನಾನು ಹೇಳೋದು ಕೇಳ್ತೀಯಾ?
ಏನಣ್ಣ?
ತಗೊಂಬ ನಿನ್ನ ರಸೀದಿ. ನನ್ನ ದುಡ್ಡು ನನಗೆ ಬಂದಿದೆ, ಅದು ಬಡ್ಡಿ ಸಮೇತ. ನಿಮ್ಮಮ್ಮನ ಒಡವೆ ನೀವೇ ಇಟ್ಕೊಳ್ಳಿ.
ಏನಣ್ಣ, ನಿಮ್ದು ನಿಮಗೆ ಬಂತ? ಅಲ್ಲ, ನಾನು ಕೊಟ್ಟೇ ಇಲ್ವಲ್ಲ.
ಆದರೂ ನನ್ಗೆ ಬಂದಿದೆ. ವಿಕ್ರಮಣ್ಣ, ಬರ್ತೀನಿ.
ಸೇಟುಗೆ ದುಡ್ಡು ಕೊಟ್ಟಿದ್ಯಾರು?
ಗೊತ್ತಿಲ್ವಲ್ಲ.
ನಿನಗೆ ನಾಟ್ಕಳೆ ಬೇಡ, ಇವಾಗ ತಾನೇ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿದೆ, ನಿಜ ಹೇಳು, ಯಾರು ಕೊಟ್ಟಿದ್ದು?
ಅದು ನಾನೇ ಕೊಟ್ಟಿದ್ದು.
ನೀನಾ? ಯಾಕೆ? ನಾನು ಸ್ವಾಮಿ
ಏ ಗೊತ್ತು, ನೀನ್ ತುಂಬಾ ಸ್ವಾಭಿಮಾನಿ, ಯಾರತ್ರ ದುಡ್ಡು ಇಸ್ಕೊಳ್ಳಲ್ಲ ಅಂತ. ಅದು ನನ್ನ ದುಡ್ಡಲ್ಲ ನಾನು ಕೊಟ್ಟಿರೋದು, ನಿನ್ ದುಡ್ಡೇ ನಾನು ಕೊಟ್ಟಿರೋದು.
ನನ್ನ ದುಡ್ಡ? ಅದು ಹೇಗೆ?
ನೋಡು, ನೀನು ಒಡವೆ ಬಿಡ್ಸಕ್ಕೆ ಅಂತ ಸ್ವಲ್ಪ ದುಡ್ಡನ್ನ ಎತ್ತಿಟ್ಟಿದ್ದೆ, ಅದ್ರಲ್ಲಿ ಸಡನ್ ಆಗಿ ಮಾಯ ಆಗೋಯ್ತು. ಬಟ್ ಅದೇ ದಿನ ಆ ಬಡ್ಡಿ ವೀರನ ಹತ್ರ ಹೋಗಿ ಆ ಒಡವೆನೇ ಬಿಡಿಸ್ಕೊಂಡ್ ಬಂದ್ರು. ಆ ದುಡ್ಡು ಯಾರ್ದೇಳು? ನಿಂದೆ ತಾನೆ?
ಅಂದ್ರೆ ನೀನು ಅವ್ರಿಗೆ ದುಡ್ಡು ಕೊಟ್ಟಿದ್ಯಾ ಅಂತ ಆಯ್ತು.
ನೋಡು, ಆಲ್ರೆಡಿ ಒಂದ್ಸರಿ ಆ ಒಡವೆಗೆ ದುಡ್ಡು ಕೊಟ್ಟಿದ್ಯಾ, ಮತ್ತೆ ಪದೇ ಪದೇ ಕೊಡೋಕ್ಕಾಗತ್ತಾ? ಇವಾಗ ಶೆಟ್ರು ಮತ್ತೆ ಆ ಸೇಟ್ ಮಧ್ಯೆ ಸಂಧಾನ ಆಗಿದೆ. ಹಾಗಾಗಿ ವೀರ ಅವನೇ ಹೋಗಿ ದುಡ್ಡನ್ನ ಕೊಟ್ಟು ಬಂದಿದ್ದಾನೆ.
ನಿಜನಾ?
100% ನಿಜ.
ನನಗೆ ಗೊತ್ತಿಲ್ಲ ವಿಕ್ರಮ್, ನಮ್ಮಮ್ಮಂಗೆ ಆ ಒಡವೆ ಎಷ್ಟು ಇಂಪಾರ್ಟೆಂಟ್ ಆಗಿತ್ತಂತ.
ತುಂಬ thanks.
Friends ಅಂದಮೇಲೆ ನೋ thanks, no ಸಾರಿ. ನೋಡು, ನೀನು ಹತ್ರ ಚೆನ್ನಾಗಿ ಕಾಣಲ್ಲ, ನೀನು ನಗ್ತಾ ಇರಬೇಕು.
ಆಣೆ ಮಾಡಿ ಹೇಳುತ್ತೀನಿ ನಾನು ನಿನ್ನವನು.
ವೇದ, ಸೌಂದು, ವೇದ, ಬಾಗಿಲು ತೆಗೀರೆ. ವೇದ, ಯಾರು ಬಂದಿದ್ದಾರೆ ನೋಡು. ವಿಶ್ವ ಅವರು ಅವ್ರ ಅಮ್ಮ ತಂಗಿ ಕರ್ಕೊಂಡ್ ಬಂದಿದ್ದಾರೆ. ಮಗು ನೋಡ್ಬೇಕಂತ ಕಣೆ, ಬಾಗಿಲು ತೆಗೀರೆ. ಸೌಂದು.
ಬೇಡ, ಅವ್ರು ಬರ್ತಾರಂತ ಇನ್ಫಾರ್ಮ್ ಮಾಡ್ಬೇಕಿತ್ತಾನೆ.
ಹೌದೌದು, ನೀನ್ ಬಂದಿರೋ ವಿಷಯನೇ ನಂಗೆ ಗೊತ್ತಿರಲಿಲ್ಲ. ನೀನು ಅವ್ರು ಬರೋ ವಿಷಯ ಹೇಗೆ ಗೊತ್ತಾಗ್ಬೇಕು ನಂಗೆ?
ವೇದ, ಏ ಎಂತದೆ ಮಾರೈತಾರ, ಬಾಗಿಲು ಹಾಕೊಂಡು ಎಂತದೆ ಮಾತುಕತೆ ನಿಮ್ದು?
ಏ ಪುಟ್ಟು, ಚೆನ್ನಾಗಿದ್ಯಾ ಅಮ್ಮ?
ಚೆನ್ನಾಗಿದ್ದೀನಿ.
ರಿಜುಜು, ಓನ ಓನಮ್ಮ ಓನ. ವಿಶ್ವ,
ಅಮ್ಮ.
ತಗೊಳ್ಳಿ, ಮಗುಗ್ ಬಟ್ಟೆ ಇದೆ.
ಇದು ನನ್ನ ಕಡೆಯಿಂದ ಪಾಪು ಗಿಫ್ಟ್.
ವಿಶ್ವ,
ಶಕುಂತಲ ಅವ್ರೆ, ಇದೆಲ್ಲ ಯಾಕೆ?
ಇರ್ಲಿ ಬಿಡಿ, ಇದು ನಮ್ಮ ಸಂತೋಷಕ್ಕೆ.
ಏನ್ ಸೌಂಡ್ ಇದು?
ಅಮ್ಮ, ಏನಾಯ್ತು? ಕಾಲು ಹೊಡ್ಸ್ಕೊಂಡ್ಬಿಟ್ಟೆ ಅಮ್ಮ.
ವೇದವ್ರೆ, ಏನಾಯ್ತು?
ಏ ಸರ್ ಸರ್ ಸರ್, ಏನಿಲ್ಲ ಬಿಡಿ.
ವೇದವ್ರೆ, ನಾನು ಅವಾಗಿಂದ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ, ಟೆನ್ಷನ್ ಇರೋ ಹಾಗಿದೆ, ಏನಾಯಿತು?
ಇಲ್ಲ ಸರ್.
ವೇದವ್ರೆ, ಸುಳ್ಳು ಹೇಳ್ಬಿಡಿ, ನಾನು ಅವಾಗಿಂದ ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ, ನೀವು ಟೆನ್ಷನ್ ಇದ್ದೀರಾ, ಏನು ಹೇಳಿ?
ಅಯ್ಯೋ ಇಲ್ಲ, ಹೇಳ್ತಿದ್ದೀನಲ್ಲ, ಅದ್ರಲ್ಲಿ ಏನೂ ಇಲ್ಲ ಬಿಡಿ.
ಅಮ್ಮ, ಹೊರಡೋಣ. ಅಮ್ಮ, ಏನಾಯಿತು? ಏನು ಯೋಚನೆ ಮಾಡ್ತಿದ್ಯಾ?
ಏನಿಲ್ಲ ಕಣೋ, ಮಗುನ್ ನೋಡ್ತಾ ಇದ್ದೆ.
ಸರಿ, ಡ್ಯೂಟಿಗೆ ಲೇಟ್ ಆಯಿತು, ನಾನು ಹೊರಡಬೇಕು, ಹೊರಡೋಣ?
ಹಾಂ.
ವೇದವ್ರೆ ಬನ್ನಿ, ನಾನು ನಿಮ್ಮನ್ನು ಡ್ರಾಪ್ ಮಾಡ್ತೀನಿ.
ಅಯ್ಯೋ ಸರ್, ಕೆಲಸ ಇರುತ್ತೆ, ಬೇಡ ಬೇಡ.
ಏನು ಪರವಾಗಿಲ್ಲ, ಆನ್ the way ಹೋಗ್ತಾ ನಿಮ್ಮನ್ನ ಹಾಗೆ ಡ್ರಾಪ್ ಮಾಡಿ ಹೋಗ್ತೀನಿ, ಬನ್ನಿ.
ಸರ್ ಪರವಾಗಿಲ್ಲ, ಬೇಡ ಸರ್, ಸುಮ್ಮನೆ ತೊಂದರೆ.
ವೇದ, ಪಾಪ ಕರೀತಿದ್ದಾರೆ, ಹೋಗೆ.
ಅಮ್ಮ ಹೇಳ್ತಿದಾರಲ್ಲ, ಬನ್ನಿ.
ಸರಿ ಸರಿ ಸರ್, ಹೋಗಿರ್ತೀರ, 2 minutes ಬರ್ತೆ.
ಸರಿ ಆಯ್ತು, ನಾನು ಕಾರ್ ಹತ್ರ ವೆಯ್ಟ್ ಮಾಡ್ತಿರ್ತೀನಿ, ಬನ್ನಿ.